ಶಾಂತ, ನಿನ್ನಂತ ಸದ್ಗುಣವಾದ ಸತಿ ಸಿಗಬೇಕಾದರೆ ನನಗಿದ್ಯಾವ ಜನ್ಮದ ಪುಣ್ಯವೋ ನಾ ಕಾಣೆ.
ಏನ್ರಿ ಇದು? ನನ್ನ ಪಾಲಿನ ದೇವರಾದ ನೀವು ನನ್ನಲ್ಲಿ ಕ್ಷಮೆ ಕೇಳುವುದೇ?
ಶಾಂತ, ನಿನಗೆ ಇನ್ನೊಬ್ಬ ತಮ್ಮನಿದ್ದಾನೆ ಅಂತ ಸಂಸದೆ ಸುದ್ದಿ ಕಾಡ್ತಾ ಇದೆಲ್ಲ, ನಿಜನಾ?
ಹೌದು ರೀ, ತಂದೆ ತಾಯಿ ತೀರಿದ ಮೇಲೆ ಆವತ್ತೇ ಅವನು ಮನೆ ಬಿಟ್ಟು ಹೋದ. ಆದ್ರೆ ಅವನ ಎದೆಯ ಮೇಲೆ ವಜ್ರಗಿರಿ ಎಂಬ ಹಚ್ಚೆ ಇತ್ತು.
ಶಾಂತ, ನಿನ್ನ ತಮ್ಮ ನಿನ್ನ ತಮ್ಮನೇ ಹುಡುಕಿದ ಸಲುವಾಗಿ ಒಂದು ಪ್ರೇಮದ ಗೀತೆ.
ನನ್ನ ತಮ್ಮನ ಹುಡುಕಿ ಸಲುವಾಗಿ ಅವನ ಪ್ರೇಮ್ ಗೀತೆ ಹಾಡೋದ?
ಪ್ರಿಯನಲೇ ನಿನ್ನ ಇನಿಯನಲೇ ನಿನ್ನ ಪ್ರಿಯೇ ಇನಿಯೇ ನಲ್ಲೆ ಎಂದು ಕೂಗಿ ಕರೆಯಲೇ ನಿನ್ನ. ಓ ಪ್ರಿಯನಲೇ ನಿನ್ನ ಇನಿಯನಲೇ ನಿನ್ನ ಪ್ರಿಯನಲೇ ನಿನ್ನ ಇನಿಯನಲೇ ನಿನ್ನ ಪ್ರಿಯೇ ಇನಿಯೇ ನಲ್ಲೇ ಎಂದು ಕೂಗಿ ಕರೆಯಲೇ ನಿನ್ನ. ಓ ಆರತಿಯು ನರೆಯೇ ಇಳಿದಂತೆ ಸಿಂಗಾರ ಚವನೆ ನೀನಂತೆ ಆ ನಾಟ್ಯ ಮಯೂರು ಹಿಡಿದಂತೆ ಆ ನಾಟ್ಯ ಮಯೂರು ನರಿದಂತೆ ಮನ್ಮಥನ ಹೂಮಾಲಕ ಮನಸೋದೆ ಮನ್ಮಥನ ಹೂಮಾಲಕ ಮನಸೋದೆ.
ಶಾಂತ, ಬಾ ಯಾರಿಗೆ ಆದ ನಿನಗೆ ಆ ಸರೋವರದಲ್ಲಿ ಹೋಗಿ ನೀರನ್ನು ತೆಗೆದುಕೊಂಡು ಬರುತ್ತೇನೆ. ನೀನು ಸ್ವಲ್ಪ ವಿಶ್ರಾಂತಿ ತೆಗೆದುಕೋ.
ನಿಜವಾಗ್ಲೂ ಬಾಯಾರಿಕೆ ಇದೆ, ಹೋಗಿ ಬನ್ನಿ.
ಇದಾವ ಕೂಗು? ನನಗೆ ಹೇಗೋ ತುಂಬಾ ಭಯವಾಗ್ತಾ ಇದೆಯಲ್ಲ.
ಭಯ ಪಡಬೇಡ ಶಾಂತ, ಭಯ ಪಡಬೇಡ. ಸಿಂಹದ ಗುಹೆಯಿಂದ ಪಾರಾದರು ಅದೇ ಸಿಂಹ ಬೆನ್ನಟ್ಟಿ ಕೂಡ ಕಾಡಿಗೆ ಬಂದಿತ್ತಲ್ಲ ಅಂತ ಗಾಬರಿಗೊಳ್ಳಬೇಡ.
ಯಾರವರು?
ನಾನೇ ಸೂರ್ಯೋದಯನ ಮಡಲಲ್ಲಿ ಬೆಳೆದು ಸಮುದ್ರ ದೇವನ ಒಡಲಿನಲ್ಲಿ ಕಾಣಿಸಿಕೊಳ್ಳುವ ಇವರ ವರ್ಮ, ಅರ್ಥಾತ್ ನಿನ್ನಂತ ತಾರಿಯರನ ರೂಪವನ್ನು ಚಿತ್ರಿಸುವ ಕಲೆಗಾರ ಬಲ ಭೀಮ.
ನಿಜ, ಹಿಂದಾದ ಹಳೆಯ ಕಥೆಗಳನ್ನು ಕೇಳಿ ಇಷ್ಟೆಲ್ಲ ಮಾಡುದು ಉಪಯೋಗ ಸಾಲದೆ ಮತ್ತೆ ಇಲ್ಲಿಗೆ ಬಂದಿರುವೇನೋ ನಿಜ. ಹೊರಟೋಗು ಮೊದಲಿನಿಂದ.
ಹೊರಟು ಹೋಗಲು ಬಂದಿಲ್ಲ ಶಾಂತ, ಘಟ ಸರ್ಪವಾಗಿ ಎಡೆ ಎತ್ತಿ ನಿನ್ನ ರೂಪ ಕಚ್ಚಲು ಬಂದಿರುವೆ. ಹತ್ತು ಕೆಂಪು ಮೈಸಿರಿ ನಿನ್ನ ನಿನ್ನ ರೂಪ ಲಾವಣಿ ಯೌವನ ಮದದಲ್ಲಿ ನನ್ನಂತವನೊಂದಿಗೆ ಕಾಲ ಕಳೆಯದೆ ಆ ರಾಮನ ಕೈ ಹಿಡಿದು ಹಾಳಾಗಿ ಬಿಟ್ಟೆ. ಆ ನಿನ್ನ ಚೆಲುವಿನ ಒಲವು ಮೂಡಿ ಬರಬೇಕಾದರೆ ಆ ತಿರುಕನ ಕೈ ಬಿಟ್ಟು ನನ್ನ ಸತಿಯಾಗಿ ಬಾಳು.
ಏ ತಿರುಕರೆಂದು ಬೊಗಳುತ್ತಿರುವ ಮನೆ ಮುರುಕ, ನನ್ನ ಗಂಡ ಕುರುಡನಾದ್ರೇನು, ಕುಂಟನಾದ್ರೇನು, ಬೀದಿ ಭಿಕಾರಿ ಆದ್ರೇನು, ಅಗ್ನಿ ಸಾಕ್ಷಿಯಾಗಿ ನನ್ನ ಕೊರಳಿಗೆ ತಾಳಿ ಕಟ್ಟಿದ ನನ್ನ ಗಂಡ ಅವರು. ಅವರ ಹೆಸರಿಗೆ ಮಸಿ ಬೀಳ್ತಾ ಇದ್ದಲ್ಲ ನೀನೊಬ್ಬ ಷಂಡ.
ಶಾಂಡ, ನಿನ್ನಂತ ಅನೇಕ ನಾರಿಯರನ್ನ ಹುಲಿಯನ್ನಾಗಿ ಇಟ್ಟುಕೊಂಡು ರತ್ನ ಸಿಂಹಾಸನವನ್ನು ಏರಿ ನಲಗಾಡುವ ಈ ಈ ರವಿವರ್ಮನ ಸಣ್ಣ ಬಗಳುವೆಯಾ ರಂಡೆ? ನಿನ್ನ ತೊಂಡಿ ಹಣ್ಣನಂತೆ ತುಟಿ ಕಚ್ಚದೆ ನಾ ಬಿಡಲಾರೆ.
ತುಟಿ ಕಚ್ಚಿ ತೀರುವನೆಂದು ನಿನ್ನಂತ ಕೆಚ್ಚದೆ ವೀರರು ಎಷ್ಟೋ ಜನ ಮಣ್ಣು ಮುಕ್ಕಿ ಹೋಗಿದ್ದಾರೆ ಈ ಕಲಿಯುಗದಲ್ಲಿ. ಅದರಂತೆ ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದಿದ್ದೆ ಆದರೆ ನಿನ್ನ ರಕ್ತವನ್ನು ಚೀಪದೇ ಬಿಡುವುದೂ ಇಲ್ಲ. ಪಾರಲೆ ಗಂಡಸಾಗಿ ಮುಂದಕ್ಕೆ.
ಆ ಪ್ರತಿಮಾ ಪರಾಕ್ರಮ ವಿಕ್ರಮ ರಾಜರಿಗೆ ಕಾಡಿದ ಶನಿ ದೇವನಂತೆ ನಿಮ್ಮನ್ನು ಹೆಜ್ಜೆ ಹೆಜ್ಜೆಗೆ ಕಾಡುತ್ತಿರುವ ವೀರಧನಂಜನಿಗೆ ಸಣ್ಣನೆಂದ ಬಗಳುವೆ ಆ ಎಣ್ಣೆ. ಮುಗೀತು ನಿನ್ನ ಆ ಮೂರು ಕಣ್ಣುಗಳ ಮುಕ್ಕನ್ನ ಬಂದರು ಸೊಕ್ಕಿನಿಂದ ಸೆಳೆದೆದ್ದು ಹಾರುವ ನಿನ್ನ ಯೌವನದ ಪರದೆ ಬಿಚ್ಚಿ ಆಶ್ಚರ್ಯದ ರೀತಿಯಲ್ಲಿ ಶೀಲ ಸವಿಯದೆ ಬಿಡಲಾರೆ. ಬಾಯನ್ನೇ ಬಾ.
ರವಿವರ್ಮ, ದೇವರಂತ ನನ್ನ ಗಂಡನಿಗೆ ವೇಶ್ಯ ರೂಪದ ಹೆಣ್ಣನ್ನು ತಗುಲಿಸಿ ಮತ್ತೆ ನೀನು ಅವಳನ್ನು ಮೋಹಿಸಿ ನಮ್ಮ ಆಸ್ತಿಯಲ್ಲಿ ಎತ್ತಿ ಹಾಕಿ ಈಗ ನೀನು ನನ್ನ ಹಿಡಿದ ಕೈ ಬಿಡದೆ ಹೋದ್ರೆ ಹರಕು ಮೆಟ್ಟಿಲು ಹೊಡಿತೀನಿ, ಎಚ್ಚರ.
ಶಾಂತ, ಎತ್ತರ ಎಂದು ನಿಚ್ಚಳು ಕೂಗುವ ಎಣ್ಣೆ ಬಿತ್ತು ನಿನ್ನ ಶೀಲಕ್ಕೆ ಮಣ್ಣು.
ಏ ರವಿವರ್ಮ, ಆ ಏಸಿ ರಂಜನೆಯ ಮೋಹಕ್ಕೆ ಸಿಲುಕಿಸಿ ಈಗ ನನ್ನ ಧರ್ಮ ಪತ್ನಿಯ ಮೇಲೆ ಕೈ ಮಾಡಿದ್ಯಾ ನೀಚ?
ಮಾತು ಹೇಳ್ರಿ ಈಗ.
ಈಗ ನನ್ ಮತ್ತೆ ನನ್ನ ಧರ್ಮ ಪತ್ನಿಯ ಮೇಲೆ ಕೈ ಮಾಡಿದ್ಯಾ ನೀಚ? ನಿನ್ನ ಪ್ರಾಣದಿಂದ ಉಳಿಸಲಾರೆ.
ಯಾವ ಗಂಡನಿಂದ ಎದೆ ತಟ್ಟಿಸಿಕೊಳ್ಳದಿರುವ ಈ ಸಿಯನ್ನು ಎದೆ ತಟ್ಟಿದರೂ ಬಡವ ನಿಮ್ಮಿಬ್ಬರ ಪ್ರಾಣ ತೆಗೆಯದೇ ನಾ ಬಿಡಲಾರೆ.
ಸಾಯಲು ಸಿದ್ಧರಾದ ನಮಗೆ ಪ್ರಾಣದ ಹೆದರಿಕೆ ನಮಗಿಲ್ಲ.
ಹೆದರಿಕೆ ಇಲ್ಲ. ರಾಮ, ಅಂದು ನಿನ್ನ ಮಾತಿನ ಆರ್ಭಟಕ್ಕೆ ನಿನ್ನ ಮುತ್ತು ಒಡೆಯಿತು. ಆದರೆ ಅಂದು ಅಂದು ನಿನ್ನ ಮಾತು ಸಿಡಿಯಿತು, ಎಂದು ನಿನ್ನ ಮುತ್ತು ಒಡೆಯಿತು.
ಶಾಂತ,
ಸ್ವಾಮಿ, ಕೊನೆಗೂ ನನ್ನ ಪ್ರಾಣ ಪಕ್ಷಿ ಹಾರಿ ಹೋಯ್ತು. ದಯವಿಟ್ಟು ನೀವು ಇಲ್ಲಿಂದ ಕಣ್ಮರೆಯಾಗಿ ಹೋಗ್ಬಿಡಿ.
ಇಲ್ಲ ಶಾಂತ, ಇಲ್ಲ, ನಾನು ನಿನ್ನೊಂದಿಗೆ ಸಾಯುತ್ತೇನೆ. ನಾನು ಮಾಡಿದ ಪಾಪದ ಕೃತಿಯನ್ನು ನಾನು ಮಾಡಿದ ಪಾಪದ ಕೃತಿಯನ್ನು ನೀನೇ ಅನುಭವಿಸಿ ಶಿವಲೋಕದ ಯಾತ್ರೆಯ ಕೈಗೊಂಡೆಯ. ನಾನು ಪಾಪಿ, ನಾನು ಪಾಪಿ. ನನ್ನಂತ ದುರ್ದೈವಿ ಜಗತ್ತಿನಲ್ಲಿ ಯಾರೂ ಇಲ್ಲ. ನನ್ನನ್ನು ಕ್ಷಮಿಸಿ ಬಿಡು ಶಾಂತ, ಕ್ಷಮಿಸಿ ಬಿಡು.
ಸಮಾಧಾನ ತಂದುಕೊಳ್ಳಿ ಸ್ವಾಮಿ, ಸಮಾಧಾನ ತಂದುಕೊಳ್ಳಿ. ಇದರ ಸೇಡೆಂಬ ಜೋಡು ಹುಲಿಗಳಂತಿರುವ ನನ್ನ ತಮ್ಮಂದಿರು ತೆಗೆದುಕೊಳ್ಳದೆ ಬಿಡುವುದಿಲ್ಲ. ಆದರೂ ಅವರು ಬರುವವರೆಗೂ ಹೇಗಾದ್ರೂ ಮಾಡಿ ನಾನು ನನ್ನ ಪ್ರಾಣವನ್ನು ಕೈಲೇ ಹಿಡಿದುಕೊಳ್ತೀನಿ.
ಶಾಂತ,
ಅಕ್ಕ ಮಾವ, ಏನಿದೆಲ್ಲ ನಿಮ್ಮ ಮೈ ಕೈಗಳಲ್ಲಿ ರಕ್ತ? ಅಯ್ಯೋ ಮಾವ, ನನ್ನ ಅಕ್ಕನ ಎದೆಯಲ್ಲಿ ರಕ್ತದ ಸೆಲೆ ಏಕೆ ಹರಿದು ಬರ್ತದೆ? ಹೇಳಕ್ಕ ಹೇಳು, ಯಾರವರು ನಿನ್ನನ್ನು ಈ ಸ್ಥಿತಿಗೆ ತಂದವರು? ಯಾರವರು ನಿನ್ನನ್ನು ಈ ಸ್ಥಿತಿಗೆ ತಂದವರು? ಹೇಳಕ್ಕ, ಈಗಲೇ ಅವರ ರಕ್ತ ಭೂಮಿಗೆ ಹರಿಸಿ ಬಿಡುತ್ತೇನೆ.
ಅವರು ಯಾರು ಅಂತ ನಾನು ಹೇಳ್ತೀನಿ.
ಅಂದ್ರೆ ನೀನೇ ನಿರ್ಮಿಸಿದ ಚಕ್ರವ್ಯೂಹ ನೀನೇ ಸುಡ್ತೀಯಾ?
ಅದೆಲ್ಲ ನನ್ನ ಸೇಡಿಗಾಗಿ ನಿರ್ಮಿಸಿದ ಚಕ್ರವ್ಯೂಹ. ಅದರಲ್ಲಿ ಆ ವೀರರನ್ನು ನಾನೇ ನಿರ್ಮಿಸಿದ್ದು. ಅವರೆನೆ ಅವರ ಎದೆಯನ್ನು ಬಡಿದು ನನ್ನ ನಿಮ್ಮ ಸೇಡು ತೀರಿಸಿಕೊಳ್ಳಬೇಕಂತ ಇಪ್ಪತ್ತು ವರ್ಷದಿಂದ ಈ ಹುಲಿಯನ್ನು ಬೆಳೆಸಿ ಈ ಯುದ್ಧಕ್ಕಾಗಿ ತಂದಿದ್ದೇನೆ. ಅವರ ಮಾಡಿದ ಕೃತಿಯನ್ನು ಸಂಗ್ರಹ ಮಾಡುತ್ತಾ ಬಂದಿದ್ದೇನೆ. ಅದ ಅದಕ್ಕೆ ನೀವು ಗಡಬಡಿಸುವ ಅಗತ್ಯವಿಲ್ಲ ಶಾಂತ, ಗಡಬಡಿಸುವ ಅಗತ್ಯವಿಲ್ಲ. ಇವನೇ ನಿಮ್ಮ ತಮ್ಮ, ನಾ ಸಾಕಿದ ಹುಲಿ. ಇದು ವಜ್ರಗಿರಿ, ವಜ್ರಗಿರಿ ಹುಲಿ.
ಅಣ್ಣ,
ಅಕ್ಕ ಅಕ್ಕ, ಯಾಕಮ್ಮ ಈ ನಮ್ಮ ಈ ಈ ರೀತಿ ನರಳಿ ಮಾತನಾಡ್ತಿದೀಯಾ? ಇಪ್ಪತ್ತು ವರ್ಷಗಳ ಕಾಲ ನಿನ್ನಿಂದ ದೂರ ಆಗಿದ್ದೇನೆಂದು ಮಾತನಾಡ್ತಿದೀಯಾ? ಅಕ್ಕ, ಏನಮ್ಮ ಈ ನಿವಜ್ರದಂತ ದೇಹದಲ್ಲಿ ರಕ್ತ? ಹೇಳಕ್ಕ ಹೇಳು, ಈ ರಕ್ತ ಹೊರ ಕಾಣಿಸಿದ ಇಂದ್ರನಾಗಿರ್ಲಿ ಚಂದ್ರನಾಗಿರ್ಲಿ, ಆ ಪಾಪಿಯನ್ನು ದರದರ ಎಳೆದು ತಂದು ಈ ನಿನ್ನ ಪವಿತ್ರ ಪಾದದಡಿಯಲ್ಲಿ ನಿನ್ನ ಮನಸ್ಸಿಗೆ ತೃಪ್ತಿ ಆಗುವ ಹಾಗೆ ಕಡಿದು ಹಾಕಿ ಅವನ ನೆತ್ತರದಿಂದ ನಿನ್ನ ಜಡೆ ತೋರಿಸದಿದ್ದರೆ ನಾನು ನಿನ್ನ ಸಹೋದರ ಗಿರಿಧರನೇ ಅಲ್ಲ.
ತಮ್ಮ ವಜ್ರಗಿರಿ, ನೀವಿಬ್ಬರು ಬರಬೇಕು. ನಿಮ್ಮ ಮುಂದೆ ಒಂದು ವಿಷಯ ಹೇಳ್ಬೇಕು ಅಂತ ಮಾಡಿದ್ದೆ. ನೀನು ಹಳ್ಳಿ ಹುಲಿ, ನೀನು ಬೆಟ್ಟದ ಹುಲಿ. ನಿಮ್ಮಿಬ್ಬರ ಮುಂದೆ ಒಂದು ವಿಷಯ ಹೇಳ್ಬೇಕು ಅಂತ ಮಾಡಿದ್ದೇನಪ್ಪ. ದಯವಿಟ್ಟು ಒಂದೇ ಒಂದು ಆಸೆಯನ್ನು ನೆರವೇರಿಸ್ಕೊಡ್ತೀರಂತ ನೀವಿಬ್ಬರು ವಚನ ಕೊಡಿ.
ಅಕ್ಕ, ಸಂದೇಹ ಸಂದೇಹವೇಕೆ ನನ್ನಕ್ಕ? ಶಾಂತ ನಿಂತ ನೆಲದ ಮೇಲೆ
ಉದಯಿಸುವ ಸೂರ್ಯ ಚಂದ್ರರ ಮೇಲಾನೆ.
ಹೆತ್ತ ಮಾತಾ ಪಿತರ ಮೇಲೆ ಆಣಿ ಇಟ್ಟು ಮಾತು ಕೊಡುತ್ತೇನೆ. ಅದ್ಯಾವ ಮಾತು ಹೇಳಕ್ಕ ಹೇಳು.
ನೀವಿನ್ನು ನಾಲ್ಕು ವರ್ಷದ ಮಕ್ಕಳಿದ್ದಾಗ ನಾನು ಎಂಟು ವರ್ಷದ ಬಾಲಿಕೆ ಆಗಿದ್ದೆ. ಆಗ ನನ್ನ ಕಣ್ಣೆದುರಿನಲ್ಲಿ ನನ್ನ ತಂದೆ ತಾಯಿಗಳನ್ನು ಇಂಚು ಇಂಚಾಗಿ ಕಡಿದು ಹಾಕ್ಬಿಟ್ರಪ್ಪ. ಅದರ ಜೊತೆಗೆ ಆಸ್ತಿನ ಹೋಯ್ತು, ಇವತ್ತು ನಿಮ್ಮ ಅಕ್ಕನ ಪ್ರಾಣನೂ ಹೊರಟು ಹೋಯ್ತು.
ಇಷ್ಟಕ್ಕೆಲ್ಲ ಯಾರು ನಮ್ಮ ಕಾರಣ? ಕೋನ
ಅವರೇಪ್ಪ, ಆ ರವಿ ರಾಜವರ್ಮ.
ಲೇ ಮಗನೇ ರವಿ ರಾಜವರ್ಮ, ಈಗಿಂದೀಗಲೇ ನಿಮ್ಮಿಬ್ಬರ ಕೊಲೆ.
ಹೆಚ್ಚಿನ ವಿಷಯವನ್ನು ಆ ಮುಡ್ದಾರನನ್ನೇ ಕೇಳಿ. ಈಗ ನಿಮ್ಮ ಮಾವನವರನ್ನು ನಿನ್ನ ಕೈಗೆ ಕೊಟ್ಟು ಹೋಗ್ತಾ ಇದ್ದೀನಿ. ಆ ಪಾಪಿಗಳ ರುಂಡವನ್ನು ಚೆಂಡಾಡಿ ಅವರ ರಕ್ತವನ್ನು ತೆಗೆದುಕೊಂಡು ಬಂದು ನನ್ನ ಸಮಾಧಿ ಮೇಲೆ ಹಾಕಿದಾಗ್ಲೇ ನನ್ನ ಆತ್ಮಕ್ಕೆ
ಎದೆಗೆ ಸಿಡಿಲು ಬಡಿಯಿತೆ, ಎದೆಗೆ ಸಿಡಿಲು ಬಡಿಯಿತೆ, ಪ್ರೀತಿ ಮಮತೆ ತುಂಬಿದ ಮೋಡವು ಚೂಡಾಯಿ ಹರಿಯಿತೆ ತಪ್ಪದೆ ಹರಿಯಿತೆ, ತಿಳಿಯದೆ ಓ ತಿಳಿಯದೆ ಹರಿಯಿತೆ ತಪ್ಪದೆ ಹರಿಯಿತೆ, ತಿಳಿಯದೆ ಓ ತಿಳಿಯದೆ.
ಶಾಂತ.
ಎದ್ದೇಳಿರಿ ಹುಲಿಗಳೇ, ಎದ್ದೇಳಿರಿ. ಅಕ್ಕನಿಗಾಗಿ ಹತ್ತು ಕಣ್ಣೀರು ಹಾಕುವುದಕ್ಕಿಂತ ಸೊಕ್ಕಿನಿಂದ ನಾಡನಾಳಿ ಅನೇಕ ನಾರಿಯರ ಸೀರೆ ಸೆಳೆದು ನಿಮ್ಮ ಮಾತಾ ಪಿತರ ಅಕ್ಕನ ಕೊಲೆಗೆ ಕಾರಣರಾದ ಚಾಂಡಾಲರ ಚೆಂಡನ್ನು ಕತ್ತರಿಸಿ ಬೆಕ್ಕಿನಿಂದ ತತ್ತರಿಸಿದ ಅವರ ಆತ್ಮಕ್ಕೆ ಶಾಂತಿ ನೀಡಿರಿ. ಏಳೇ ಎಚ್ಚರಾಗಿ.
ಅಕ್ಕ ನಡೆಯರಿ, ಮೊದಲ ಈ ಅಕ್ಕನ ದಹನ ಮಾಡಿ ಕಾರ್ಯ ನೆರವೇರಿಸೋಣ. ನಡೀರಿಯಪ್ಪ ನಡೀರಿ.
ಹೌದು ಹೌದು ಹೌದು. ಲೇ ರವಿರಾಜವರ್ಮ, ನಮ್ಮ ಹೆತ್ತ ಮಾತಾ ಪೀತರ ಕೊಲೆಗೆ ಕಾರಣರಾಗಿ ದೇವರ ಕೋಣದಂತೆ ಹಾರಾಡುತ್ತಿದ್ದಿರಲ್ಲ ಮಕ್ಕಳ್ರ, ನೀವೀಗ ನಿಮ್ಮ ತಾಯಿಯ ಗರ್ಭದಲ್ಲಿ ಅಡಗಿಕೊಂಡು ಕುಳಿತರೂ ಸರಿ, ಆ ನಿಮ್ಮ ತಾಯಿಯ ಗರ್ಭವನ್ನು ಹರಿದು ಹಾಕಿ ನಿಮ್ಮನ್ನು ಹೊರಗೆಳೆದು ದುರ್ಗಮ್ಮನಿಗೆ ಹರಕೆಯ ಕೋಣ ಬಲಿ ಕೊಟ್ಟಂತೆ ನಿಮ್ಮನ್ನೆಲ್ಲ ಕಡಿದು ಹಾಕಿ ನಮ್ಮ ಆಪ್ತರ ನಮ್ಮ ಆಪ್ತರ ಸಮಾಧಿಗೆ ನಿಮ್ಮ ರಕ್ತ ಲೇಪನ ಮಾಡಿ ಅದೇ ರಕ್ತದಿಂದ ಸೇಡಿಗೆ ಪ್ರತಿ ಸೇಡೆಂದು ಬರೆಯದಿದ್ದರೆ ನಾನು ಬೆಟ್ಟದ ಹುಲಿ ಗಿರಿಧರನೇ ಅಲ್ಲ.
ಹೌದಣ್ಣ ಹೌದು. ಈ ಹಿಂದೆ ನಮ್ಮ ಮಾತಾ ಪೀತರನ್ನು ಕೊಂದು ಇಪ್ಪತ್ತೈದು ವರ್ಷ ಗತಿಸಿದವು. ಈಗ ನನ್ನ ಅಕ್ಕನನ್ನು ಕೊಂದ ಆ ಪಾಪಿ ಈ ಭೂಲೋಕದಲ್ಲಿ ಇರಲೇಬಾರದು. ಲೇ ಮಗನ ರವಿರಾಜವರ್ಮ, ನಿಮ್ಮ ತಮ್ಮ ನೆರೆಗೂಡಿ ನಮ್ಮ ನಮ್ಮ ಆಪ್ತರ ನೆತ್ತರ ಹರಿಸಿದೆಯಾ ಮಗನೇ? ನಾನೀಗ ನಿಮ್ಮ ನೆತ್ತರದಿಂದ ಅವರ ಆತ್ಮಕ್ಕೆ ಶಾಂತಿ ಮಾಡಿ ನನ್ನ ಅಕ್ಕನಿಗೆ ಕೊಟ್ಟು ಮಾತು ಉಳಿಸಿಕೊಳ್ಳದಿದ್ದರೆ ನಾನು ಗಂಡದ ಬೀರನೇ ಅಲ್ಲ. ಇದೇ ಈ ಸೋದರನ ಮೊದಲನೇ ಸವಾಲು.
ನಡ್ರಿ ನಡ್ರಿ, ಮೊದಲ ಈ ಅಕ್ಕನ ದೇಹ ದಹನ ಮಾಡು. ನಡ್ರಿ ನಡ್ರಿಯಪ್ಪ ನಡ್ರಿ.
ಹರಿದ ಬಟ್ಟೆ ಮಾನವನ್ನ ಮುಟ್ಟಲಾರದು, ಕೊಳಕೆ ನೀರು ಶುದ್ಧ ಮಾಡಿ ಕುಡಿಯಲಾರದು, ಮನೆಗೆ.